ಪ್ರಮೋದ, ಈ ಅಟ್ರಾಕ್ಷನ್ ಅಥವಾ ಆಕರ್ಷಣೆಗಳಂತಾರಲ್ಲ, ಅದು ನಿಮ್ ನಮ್ಮ ಜೀವನದಲ್ಲಿ ಹೇಗೆ ಬರುತ್ತೆ, ಅದನ್ನ ಅದನ್ನ ಒಂಥರ ಈ ಪೇರ್ಲೆ ಸೀಬೆಕಾಯಿಗೆ ಹೋಲಿಸಿ ಹೇಳ್ತಾರೆ.
ಹ್ಮ್.
ಏನಂತ ಇವತ್ತಿನ ಕಗ್ಗದಲ್ಲಿ ನೋಡೋಣ.
ಮಿಡಿಚೇಪೆಕಾಯಿಗಳ
ಮಿಡಿಚೇಪೆಕಾಯಿಗಳ ತಡಬಡದೆ ನುಂಗುವುದು, ಕಡಿಯೆ ಹೊಟ್ಟೆಯಲಿ ಹರಳೆಣ್ಣೆ ಕುಡಿಯುವುದು, ಬಿಡುತಿರಲು ನೋವಾಗ ಸುಖವೀಗಳೆನ್ನುವುದು, ಪೊಡವಿಗಿದೆ ಭೋಗವಿಧಿ Mankutimma.
ಬಿಡುತಿರಲು ಪೊಡವಿಗಿದೆ
ಎಷ್ಟೋ ಸಲ ಜೀವನದಲ್ಲಿ ನಮಗೆ ಯಾವುದೋ ಒಂದು ವಸ್ತು ಮೇಲೆ ತುಂಬ ಆಕರ್ಷಣೆಗೊಳ್ತೀವಿ. ಅದು ಸಿಕ್ಕ ತಕ್ಷಣ ಸ್ವಲ್ಪ ದಿನ ಖುಷಿಯಾಗಿರ್ತೀವಿ. ಆದರೆ ಅದರಿಂದ ಏನೋ ಒಂದು ಸಣ್ಣ ಕೆಟ್ಟದಾಗ ಕೆಟ್ಟದಾದಾಗ ಅಯ್ಯೋ, ಮೊದಲು ಯೋಚನೆ ಮಾಡಿರಲ್ಲ, ನಮ್ ಅದರಿಂದ ನಮಗೆ ಪೂರ್ತಿ ಒಳಿತಾಗತ್ತಾ ಅಥವಾ ಕೆಟ್ಟದು ಕೂಡ ಇದೆಯಾ ಅಂತ ಯೋಚನೆ ಮಾಡಿರೋದಿಲ್ಲ. ಕೆಟ್ಟದಾದ ತಕ್ಷಣ ಯಪ್ಪ ಇದ್ರ ಸವಾಸನೆ ಬೇಡ ಅಂತ ದೂರ ತಳ್ಬಿಡ್ತೀವಿ.
ಹ್ಮ್.
ಆಮೇಲೆ ಅದು ಹೋಯ್ತು ಅಂತ ಒಬ್ಬ ಪೀಡೆ ತೊಲಗ್ತಾನೆ, ಖುಷಿಯಾಗಿರ್ತೀವಿ. ಇದರಲ್ಲೇ ಒಂಥರ ಪ್ರಪಂಚ ಸುಖ ಕಂಡುಕೊಳ್ತಾ ಇದೆ ಅಂತ ಹೇಳ್ತಾರೆ. ಆಕರ್ಷಣೆ ಕಂಡಿದ್ದನ್ನು ತಗೊಳ್ಳೋದು, ಕಷ್ಟ ಆದ ತಕ್ಷಣ ದೂರ ತಳ್ಬಿಡೋದು. ಹಾಗಾದ್ರೆ ಇದೇನಾ ಸುಖ? ಇದಲ್ಲ. ಯಾವುದು ಹೇಗೆ ಚೇಪೆಕಾಯಿ ಸ್ವಲ್ಪ ದೊಡ್ಡದಾದ್ಮೇಲೆ ತಿಂದಾಗ ಅದು ರುಚಿ ಜಾಸ್ತಿನೋ, ಅದೇ ರೀತಿ ಯಾವುದೇ ಒಂದು ವಸ್ತು ನಮಗೆ ಸಿಗ್ಬೇಕಂದ್ರೆ ತಾಳ್ಮೆಯಿಂದ ಕಾಯ್ಬೇಕು. ಅವಸರ ಪಟ್ಟರೆ ಬರೀ ಎಡವಟ್ಟೆ. ಅದರಿಂದ ತಾಳ್ಮೆಯಿಂದ ಸ್ವಲ್ಪ ನಿರ್ಲಿಪ್ತತೆ ಭಾವವನ್ನು ಬೆಳೆಸ್ಕೊಂಡು ನಮ್ಮ ಹತ್ರ ಏನು ಬರುತ್ತೆ ಅದ್ರಿಂದ ನಾವು ಖುಷಿಯಾಗಿರ್ಬೇಕು ಅಂತ ನಂಗೆ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ? ಯೋಚನೆ ಮಾಡಿ.
ನಮಸ್ಕಾರ.
ನಮಸ್ಕಾರಗಳು.